ನಮಸ್ಕಾರ ರೀ.
ನಮಸ್ಕಾರ.
ಏನ್ ಸರ, ಮೊನ್ನೆ ಸ್ವಾಭಿಮಾನದಿಂದ ತಾವು ವಿಜೇತರಾಗಿದ್ದೀರಿ, ಜೊತೆಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ತಾವು ಗಿಟ್ಟಿಸ್ಕೊಂಡಿದ್ದೀರಿ. ನಮ್ಗೆ ಏನ್ ಅನಿಸ್ತದ ರೀ?
ನೋಡ್ರಿ, HUKKERI ತಾಲೂಕಿನ ಜನರು ರಮೇಶ್ ಕತ್ತಿ ಹಾಗೂ ಎ ಪಿ ಪಾಟೀಲರ ಮಾಡಿದ ಸ್ವಾಭಿಮಾನ ಪೆನಲ್ ಮೊದಲು ಅದ್ಭುತ ಪೆನಲ್ ಆಗೈತ್ರಿ. ಯಾಕಂದ್ರೆ HUKKERI ತಾಲೂಕಿನಾಗ್ರಿ ಸ್ವಾಭಿಮಾನ ಪೆನಲ್ ಇಡೋದ್ರಿಂದ ಮೊನ್ನೆ 28/9/2025ನೇ ತಾರೀಕಿನ ಮತದಾನದ ಚುನಾವಣೆಯ ದಿವಸ 15ಕ್ಕೆ 15 ನಮ್ಮ ಪೆನಲ್ ಟು ಪೆನಲ್ ಬಂದವ್ರೆ. ಅದಕ್ಕೆ ಮೊದಲನೇದಾಗಿ HUKKERI ತಾಲೂಕಿನ ಎಲ್ಲ ಜನತೆಗೆ ನಾವು ಚಿರಋಣಿ ಇರುತ್ತೇವೆ, 15 ಜನ. ಆಮೇಲೆ ಈಗ ನಿನ್ನೆ 8/10/2025ರಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇತ್ತು. ಅದರಲ್ಲಿ ಎ ಬಿ ಪಾಟೀಲರು ಹಾಗೂ ರಮೇಶ್ ಕತ್ತಿ ಅವರು ಹಾಗೂ ನಿಖಿಲ್ ಕತ್ತಿ ಅವರು, ಆಮೇಲೆ ವಿನಯ್ ಪಾಟೀಲ್ ಅವರು, ಪೃಥ್ವಿ ಅವ ಪವನ ಅವರು ತಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಇದು ಯಾರಿಗೆ ಅನಿರೀಕ್ಷಿತವಾಗಿದೆ. ಯಾಕಂದ್ರೆ ಮಹಾವೀರನ ನೆಲಜಿಗಾಗ್ಲಿ, ನಮಗಾಗ್ಲಿ, ಮುನ್ನೋಳಿ ನನಗಾಗ್ಲಿ ಯಾರಿಗೂ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತವ ಅಂತ ಅನ್ನೋದು ನಮ್ಗೆ ಗೊತ್ತೇ ಇರಕ್ಕಿಲ್ಲ. ನಾವು ನಿನ್ನೆ ಮತದಾನದಿತ್ತು, ನಾವು ಬೆಳಿಗ್ಗೆ ಹೋಗಿದ್ದು, ಅಲ್ಲಿ ಹೋದ್ಮೇಲೆ ನಮ್ಗ ಆಶ್ಚರ್ಯವಾಯ್ತು. ನಮ್ಮ ಸನ್ಮಾನ್ಯ ರಮೇಶಣ್ಣ ಕತ್ತಿಯವರು ಏನಂತಂದ್ರಂದ್ರೆ ಅಧ್ಯಕ್ಷರನ್ನ ಮಹಾವೀರ್ ನಿಲಜಿಗೆಯವರು ಮತ್ತು ಉಪಾಧ್ಯಕ್ಷರನ್ನ ಲಕ್ಷ್ಮಣರಾವ್ ಮುನ್ನೋಳಿಯವರು ಅಂತ ಹೇಳಿದ್ರು. ನಾವು 15 ಜನ ನಮಗೆ ಆಶ್ಚರ್ಯವಾಯಿತು. ಯಾಕಂದ್ರೆ HUKKERI ತಾಲೂಕಿನ ಎಲ್ಲಾ ಜನತೆಗೆ ನಾವು ಚಿರಋಣಿ. ಯಾಕಂದ್ರೆ ಮಹಾವೀರಣ್ಣ ನಿಲಜಿಗಾಗ್ಲಿ ನಾವಾಗ್ಲಿ ಅಷ್ಟೇ ಅಲ್ಲ, ನಾವಿದ್ದ 15 ಜನ HUKKERI ತಾಲೂಕಿನ ಎಲ್ಲಾ ಜನರಿಗೂ ನಾವು ಹೇಳೋದು ಬಯಸೋದಂದ್ರೆ ನಮ್ಮ 5 ವರ್ಷದ ಪೀಠದಲ್ಲಿ ನಾವು ಹಗಲಿರುಳು ತಮ್ಮ ಸೇವೆಯಲ್ಲಿ ಇರುತ್ತೇವೆ ಅಂತ ಭಾವಿಸ್ತೇವೆ. ಯಾಕಂದ್ರೆ ತಾವು ಮಾಡಿದ ಚುನಾವಣೆಯ ದಿವಸ ಅದೇನ್ ಅದ್ಭುತ. ಯಾಕಂದ್ರೆ ಒಬ್ರು ವಯಸ್ಸಾದವ್ರ ಎರಡೆರಡು ತಾಸ ಮೂರ್ ಮೂರ್ ತಾಸ ನಿಂತು ಆಮೇಲೆ ಮಸುಗುಪ್ಪಿ ನೀರ್ಲಿಂದ ನಡ್ಕೋತ ಬಂದು ಓಟ್ ಹಾಕಿದ್ದಾರೆ. ಅದು ಚಿರಋಣಿ ನಾವು ಯಾವಾಗೂ ಇರ್ತೇವೆ. ಯಾಕಂದ್ರೆ ಇದು ನಮಗ ಸೌಭಾಗ್ಯ. ನಿಮ್ಮೆಲ್ಲರೂ HUKKERI ತಾಲೂಕಿನ ಹಾಗೂ ಯಮಕನಮರಡಿ ಮತಕ್ಷೇತ್ರದ ಎಲ್ಲರಿಗೂ ನಾವು ಇದೊಂದು ನಮಗ ಅವಕಾಶ ಕೊಟ್ಟಿದ್ದೀರಿ. ನಾವು 15 ಜನ ಅಧ್ಯಕ್ಷ ಉಪಾಧ್ಯಕ್ಷ ಅಲ್ಲ, ನಾವು 15 ಜನ ಮೆಂಬರ್ಗಳು ಡೈರೆಕ್ಟರ್ಗಳು ನಿಮ್ಮ ಸೇವೆಯನ್ನು ಮಾಡುತ್ತೇವೆ. ಅದೇ ಪ್ರಕಾರವಾಗಿ ನಿನ್ನೆ ನಡೆದ 8/10/2025ರ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಯಿತು ಅವಿರೋಧವಾಗಿ. ಅದು ರಮೇಶ್ ಅಣ್ಣ ಅವರು ಮತ್ತು ಎ ಬಿ ಪಾಟೀಲ್ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ಮಹಾವೀರಣ್ಣ ನಿಲಜಗಿ ಹಾಗೂ ನನ್ನನ್ನು ಲಕ್ಷ್ಮಣರಾವ್ ಮುನ್ನೋಳಿಯವರನ್ನು ಮಾಡಿದ್ದಾರೆ. ಅದಕ್ಕೆ HUKKERI ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೂ ಹಾಗೂ ಗ್ರಾಹಕರಿಗೂ ನಾವು ಚಿರಋಣಿ ಮತ್ತು ನಮಸ್ಕರಿಸುತ್ತಾ, ಇವತ್ತು ನಾವು ತಮ್ಮ 5 ವರ್ಷ ಸೇವೆಯಲ್ಲಿ ತಾವು ಯಾವ ಕೆಲಸವನ್ನು ಹೇಳಿದ್ರು HUKKERI ತಾಲೂಕಿನ ವಿದ್ಯುತ್ ಸಹಕಾರ ಸಂಘದನ್ನು ನಾವು ಮಾಡ್ತೇವೆ. ಮತ್ತೆ ಅದೇ ತನ್ನಾಗಿ ನಾವೇ ಮಾಡ್ತೇವಲ್ಲ, 15 ಜನ ನಾವು ನಿಮ್ಮ ಸೇವೆಯಲ್ಲಿ HUKKERI ತಾಲೂಕುದಲ್ಲಿ ಇರುತ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.
ಈ ಗೆಲುವು.